ಪ್ರಿಯ ಛಾತ್ರಾಃ, ಈಗಾಗಲೇ ಆದರ್ಶ ಗುಣಾಃ ಎನ್ನುವ ಪಾಠದ ರಾಮನ ಆದರ್ಶ ಗುಣವನ್ನು ಹತ್ತು ಶ್ಲೋಕದ ತನಕ ಅಧ್ಯಯನವನ್ನು ಮಾಡಿದ್ದೇವೆ. ಹಿಂದಿನ ಅವಧಿಯಲ್ಲಿ ಆರರಿಂದ ಹತ್ತು ಶ್ಲೋಕ ದೇವಾಸುರ ಮನುಷ್ಯಾಣಾಂ ಸರ್ವಾಸ್ತ್ರೇಷು ವಿಶಾರದಃ ಸಮ್ಯಗ್ ವಿದ್ಯಾವೃತಸ್ನಾತೋ ಯಥಾವತ್ ಸಾಂಗವೇದವಿತ್. ಕಹ ರಾಮಃ. ರಾಮನ ಆದರ್ಶ ಗುಣಗಳಲ್ಲಿ ಇದು ಕೂಡ ಒಂದು. ಯಾವುದು? ಸರ್ವಾಸ್ತ್ರೇಷು ವಿಶಾರದಃ, ಎಲ್ಲ ಅಸ್ತ್ರಗಳಲ್ಲಿ ದೇವರು, ಅಸುರರು ಮತ್ತು ಮನುಷ್ಯರು, ದೇವ ರಾಕ್ಷಸ ಮನುಷ್ಯರು ತಿಳಿದಿರುವಂಥ ಎಲ್ಲ ಅಸ್ತ್ರವಿದ್ಯೆಗಳಲ್ಲಿ, ಅಸ್ತ್ರ ಬೇರೆ ಶಸ್ತ್ರ ಬೇರೆ. ಶಸ್ತ್ರ ಕತ್ತರಿಯೋ ಇಂದು ಆಪರೇಷನ್ ಥಿಯೇಟರ್ಗಳಲ್ಲಿ ಬಳಸುವಂಥದ್ದು ಶಸ್ತ್ರ, ಶಸ್ತ್ರಚಿಕಿತ್ಸೆ. ಅಸ್ತ್ರ ಅಂತ ಹೇಳಿದ್ರೆ ಯಾವ ಮಂತ್ರ ಇದೆಯೋ ಆ ಮಂತ್ರವನ್ನು ಜಪಿಸಿ ಅದನ್ನು ಪ್ರಯೋಗಿಸಿ ಜಪಿಸಿ ಆ ಮೂಲಕವಾಗಿ ಪ್ರಯೋಗಿಸುವಂಥದ್ದು ಅಸ್ತ್ರ. ಸರ್ಪ ಅಸ್ತ್ರ, ಸರ್ಪಾಸ್ತ್ರ, ಬ್ರಹ್ಮಾಸ್ತ್ರ, ಹೀಗೆ ಈ ರೀತಿಯಾಗಿ ಕರೆದಿರುವಂಥದ್ದು. ಅಂತಹ ವಿದ್ಯೆಗಳಲ್ಲಿ ನಿಷ್ಣಾತನು. ಸಮ್ಯಗ್ ವಿದ್ಯಾವೃತ ಸ್ನಾತಃ ಯಥಾವತ್ ಸಾಂಗವೇದವಿತ್. ವಿತ್ ಅಂತಂದರೆ ತಿಳಿದವನು. ವೇದ ವೇದ ಸಾಂಗ ವೇದವಿತ್ ಅಂತ ಹೇಳಿದ್ರೆ ವೇದಗಳನ್ನು, ವೇದಾಂಗಗಳನ್ನು. ವೇದಗಳು ಅಂತ ಹೇಳಿದ್ರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಅದರ ಅಂಗಗಳು ಅಂತ ಹೇಳಿದ್ರೆ ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ, ಕಲ್ಪ ಅಂತ ಹೇಳಿ ನಾಲ್ಕು ಅಂಗ, ಆರು ಅಂಗಗಳಿವೆ. ಇದನ್ನು ಚೆನ್ನಾಗಿ ಅಧ್ಯಯನವನ್ನು ಮಾಡಿಯೇ ಸ್ನಾತಕನಾದವನು. ವೃತ ಸ್ನಾತಃ, ವ್ರತವೆಂದು ತಿಳಿದು ಅಧ್ಯಯನವನ್ನು ಮಾಡಿ ಸ್ನಾತ, ಸ್ನಾತ ಸ್ನಾತಕ ಅಂತಂದರೆ ಅಧ್ಯಯನವನ್ನು ಮುಗಿಸಿ ಮುಂದಿನ ಆಶ್ರಮ ವ್ಯವಸ್ಥೆಗೆ ಹೊರಟವನು. ಅದನ್ನು ಬ್ರಹ್ಮಚರ್ಯ ಗೃಹಸ್ಥ ಅಂತ ಕರೆದಾನೆ. ವಾನಪ್ರಸ್ಥ, ಸನ್ಯಾಸ, ಹೀಗೆ ನಾಲ್ಕು ಆಶ್ರಮ ವ್ಯವಸ್ಥೆ ಇದೆ. ಬ್ರಹ್ಮಚರ್ಯದಲ್ಲಿ ಏನು ಅಧ್ಯಯನವನ್ನು ಮಾಡಬೇಕಿತ್ತೋ ಅದನ್ನು ಅಧ್ಯಯನವನ್ನು ಯಥಾವತ್ತಾಗಿ ಮಾಡಿ ಮುಂದಿನ ಆಶ್ರಮವಾದಂಥ ಗೃಹಸ್ಥ ಆಶ್ರಮದ ಕಡೆಗೆ ಸಾಗಿದವನು.
ಅಂಥೇಳಿ ಅಧ್ಯಯನವನ್ನು ಮಾಡಿದ್ವಿ. ಇದೀಗ ಮುಂದಿನ ಶ್ಲೋಕ, ಯದಾ ವ್ರಜತಿ ಸಂಗ್ರಾಮಂ ಗ್ರಾಮಾರ್ಥೇ ನಗರಸ್ಯ ವಾ ಗತ್ವಾ ಸೌಮಿತ್ರಿ ಸಹಿತೋ ನಾವಿಜಿತ್ಯ ನಿವರ್ತತೆ. ಯದಾ ವ್ರಜತಿ ಸಂಗ್ರಾಮಂ ಗ್ರಾಮಾರ್ಥೇ ನಗರಸ್ಯ ವಾ ಗತ್ವಾ ಸೌಮಿತ್ರಿ ಸಹಿತೋ ನಾವಿಜಿತ್ಯ ನಿವರ್ತತೆ ಸಂಗ್ರಾಮಾತ್ ಪುನರಾಗಮ್ಯ ಕುಂಜರೇಣ ರಥೇನ ವಾ ಪೌರಾನ್ ಸ್ವಜನವನ್ನಿತ್ಯಂ ಕುಶಲಂ ಪರಿಪೃಚ್ಛತಿ ಪುತ್ರ ಪುತ್ರೇಷ್ವಗ್ನಿಷು ದಾರೇಶು ಪ್ರೇಷ್ಯ ಶಿಷ್ಯ ಗಣೇಶು ಚ. ಹನ್ನೊಂದು ಮತ್ತು ಹನ್ನೆರಡನೆಯ ಶ್ಲೋಕಗಳನ್ನು ಎರಡು ಸೇರಿಸಿ ಅನ್ವಯವನ್ನು ಮಾಡಬೇಕು. ಆವಾಗ ಅದಕ್ಕೆ ಒಂದು ಸೂಕ್ತವಾದ ಅರ್ಥ ಬರ್ತದೆ. ಇಲ್ಲಿ ಏನು ಹೇಳ್ತಾ ಇದ್ದಾನೆ ಅಂತ ಕೇಳಿದ್ರೆ, ಯದಾ ವ್ರಜತಿ ಸಂಗ್ರಾಮ ಗ್ರಾಮಾರ್ಥೇ ನಗರಸ್ಯ ವಾ ಗತ್ವಾ ಸೌಮಿತ್ರಿ ಸಹಿತಃ ನ ಪ್ಲಸ್ ಅವಿಜಿತ್ಯ ನಾವಿಜಿತ್ಯ ನ ಪ್ಲಸ್ ಅವಿಜಿತ್ಯ ನಾವಿಜಿತ್ಯ ನಾವಿಜಿತ್ಯ ನಿವರ್ತತೆ. ನಿಮ್ಮ ಶ್ಲೋಕ ಅನ್ವಯದಲ್ಲಿ ಹದಿಮೂರನೇ ಪೇಜಿನಲ್ಲಿ ಇದೆ, ಅದನ್ನು ಅನ್ವಯವನ್ನು ನೋಡಿ. ಹದಿಮೂರನೇ ಪೇಜ್ ಇಲ್ಲೇ ಬರ್ತದೆ ನೋಡಿ. ಲಾಸ್ಟು, ಯದಾ ಗ್ರಾಮಾರ್ಥೆ ನಗರಸ್ಯ ವಾ ಸೌಮಿತ್ರಿ ಸಹಿತಃ ಸಂಗ್ರಾಮಂ ವ್ರಜತಿ ಅವಿಜಿತ್ಯ ನ ನಿವರ್ತತೆ ಸಂಗ್ರಾಮಾತ್ ಕುಂಜರೇಣ ರಥೇನ ವಾ ಪುನರಾಗಮ್ಯ ನಿತ್ಯಂ ಪೌರಾನ್ ಸ್ವಜನವತ್ ಗತ್ವಾ ಪುತ್ರೇಷು ಅಗ್ನಿಷು ದಾರೇಷು ಪ್ರೇಷಶಿಷ್ಯ ಗಣೇಶು ಚ ಕುಶಲಂ ಪರಿಪೃಚ್ಛತಿ ಅಂಥೇಳಿ ಹೇಳಿದ್ದಾನೆ. ಏನಿದ್ರ ಅರ್ಥ ಅಂತ ಕೇಳಿದ್ರೆ, ವ್ರಜತಿ ನಾಮ ಗಚ್ಚತಿ ಅಂತ ಅರ್ಥ. ಯದಾ ವ್ರಜತಿ ಗಚ್ಚತಿ, ಕುತ್ರ ಗಚ್ಚತಿ ರಾಮಃ, ಕುತ್ರ ಗಚ್ಚತಿ ಸಂಗ್ರಾಮ ಯುದ್ಧಕ್ಕೋಸ್ಕರ, ಗ್ರಾಮಾರ್ಥೆ ಗ್ರಾಮದ ಒಳಿತಿಗೋಸ್ಕರ, ನಗರಸ್ಯವ ನಗರದ ಒಳಿತಿಗೋಸ್ಕರ. ಹೀಗೆ ಈ ರೀತಿಯಲ್ಲಿ ನಗರಸ್ಯವ ಗ್ರಾಮಾರ್ಥೇ ಸೌಮಿತ್ರಿ ಸಹಿತ ಸಂಗ್ರಾಮಂ ಗಚ್ಚತಿ. ಸೌಮಿತ್ರಿ ಅಂತ ಹೇಳಿದ್ರೆ ಸುಮಿತ್ರಾಯಾ ಅಪತ್ಯಂ ಪುಮಾನ್ ಸೌಮಿತ್ರಿ, ಸುಮಿತ್ರಾಯಾ ಅಪತ್ಯಂ ಪುಮಾನ್ ಸೌಮಿತ್ರಿ, ಸುಮಿತ್ರಿಯ ಮಗ ಅವನು ಯಾರಂತ ಕೇಳಿದ್ರೆ ಲಕ್ಷ್ಮಣ.
ಗ್ರಾಮಾರ್ಥೇ ನಗರಸ್ಯವ, ಗ್ರಾಮದ ಒಳಿತಿಗೋಸ್ಕರ ಅಥವಾ ನಗರದ ಒಳಿತಿಗೋಸ್ಕರ ಲಕ್ಷ್ಮಣನೊಂದಿಗೆ ಸಂಗ್ರಾಮಂ ವ್ರಜತಿ, ಸಂಗ್ರಾಮಂ ವ್ರಜತಿ ಯುದ್ಧಕ್ಕೆ ಹೊರಡುತ್ತಾನೆ. ಹೊರಟ ಎಂದಾದಲ್ಲಿ ಯದಿ ವ್ರಜತಿ ಅಂತ, ಯದಾ ವ್ರಜತಿ ಯಾವಾಗ ಹೊರಡುತ್ತಾನೆ ಆವಾಗ ಅವಿಜಿತ್ಯ ನ ನಿವರ್ತತೆ. ಅವಿಜಿತ್ಯ ಜಯ ಅಪಜಯ, ಹಾಗೆ ಗೆಲ್ಲದೇ ಹಿಂತಿರುಗುವುದಿಲ್ಲ. ಗ್ರಾಮಕ್ಕೋಸ್ಕರ ನಗರಕ್ಕೋಸ್ಕರ ಯುದ್ಧಕ್ಕೆ ಹೊರಟ ಎಂದಾದಲ್ಲಿ ಅವಿಜಿತ್ಯ ನ ನಿವರ್ತತೆ, ಗೆಲ್ಲದೆಯೇ ಹಿಂತಿರುಗುವುದಿಲ್ಲ. ಅಂದರೆ ಗೆದ್ದೇ ಹಿಂತಿರುಗುತ್ತಾನೆ ಅಂತ ಅರ್ಥ. ರಾಮ ಲಕ್ಷ್ಮಣನೊಂದಿಗೆ ಹೊರಟ ಎಂದಾದಲ್ಲಿ ಗೆದ್ದು ಹಿಂತಿರುಗುತ್ತಾನೆ, ಗೆಲ್ಲದೆ ಹಿಂತಿರುಗುವುದಿಲ್ಲ. ಅಷ್ಟೇ ಅಲ್ಲ, ಸಂಗ್ರಾಮಾತ್ ಸಂಗ್ರಾಮಾತ್ ಕುಂಜರೇಣ ರಥೇನವ ಪುನರಾಗಮ್ಯ ನಿತ್ಯಂ ಪೌರಾನ್ ಸ್ವಜನವತ್ ಗತ್ವಾ ಪುತ್ರೇಷು ಅಗ್ನಿಷು ದಾರೇಷು ಪ್ರೇಷ್ಯ ಶಿಷ್ಯ ಗಣೇಶು ಚ ಕುಶಲಂ ಪರಿಪೃಚ್ಛತಿ. ಹನ್ನೊಂದು ಮತ್ತು ಹನ್ನೆರಡನೇ ಶ್ಲೋಕದ ಅನ್ವಯವನ್ನು ಸೇರಿಸಿ ಮಾಡಬೇಕು. ಸಂಗ್ರಾಮಾತ್ ಕುಂಜರೇಣ ರಥೇನವ ಪುನರಾಗಮ್ಯ, ಯುದ್ಧದಿಂದ, ಯುದ್ಧದ ದೆಸೆಯಿಂದ, ಸಂಗ್ರಾಮಾತ್ ಕುಂಜರೇಣ ರಥೇನವ. ಕುಂಜರ ಅಂತ ಹೇಳಿದ್ರೆ ಆನೆಯ ಮರಿ, ಕುಂಜರ. ಅಶ್ವತ್ಥಾಮೋ ಹತಃ ಕಥಾಭಾಗ ಬರ್ತದೆ. ಶಂಖ ಊದ್ತಾನೆ, ಕುಂಜರೇಣ ಅನ್ನೋ ಶಬ್ದ ಹೇಳುವಾಗ ಶಂಖವನ್ನು ಊದ್ತಾನೆ. ಹಾಗಾಗಿ ಕುಂಜರೇಣ, ಕುಂಜರ ಅಂತಂದರೆ ಆನೆಯ ಮರಿಯ ಮೇಲೆ ಕುಳಿತು, ರಥೇನವ ಪುನರಾಗಮ್ಯ, ರಥದ ಮೇಲೆ ಕುಳಿತು ಬರುವಾಗ ಸಂಗ್ರಾಮದಲ್ಲಿ ಗೆದ್ದು ಆನೆಯ ಮರಿಯ ಮೇಲೆ ರಥದ ಮೇಲೆ ಕುಳಿತು ಬರುವಾಗ ನಿತ್ಯಂ ಪೌರಾನ್, ಪ್ರತಿ ಸ ಪ್ರತಿನಿತ್ಯವೂ ಯಾವಾಗಲೂ, ನಿತ್ಯಂ ಅಂತಂದ್ರೇನ ಶಾಶ್ವತಂ, ಯಾವಾಗಲೂ ಅಂತ ಅರ್ಥ. ಪೌರಾನ್, ಪೌರಾನ್ ನಾಮ ಪ್ರಜಾಹ, ಪ್ರಜೆಗಳನ್ನು, ಪ್ರಜೆಗಳನ್ನು ಸ್ವಜನವತ್ ಗತ್ವ ತನ್ನವರೆಂದು ತಿಳಿದು, ಸ್ವಜನವತ್ ಗತ್ವ ಸುತ್ತಲಿನ ಎಲ್ಲ ಪ್ರಜೆಗಳನ್ನು ರಥದ ಮೇಲೆ ಕುಳಿತು ಯುದ್ಧದ ಗೆದ್ದು ಬರುವಾಗ ಅಹಂಕಾರದಿಂದ ಬೀಗ್ತಾ ಇರಲಿಲ್ಲ, ಗೆದ್ದು ಬರುವಾಗ ಅಹಂಕಾರ ಅನ್ನುವುದು ಇರಲಿಲ್ಲ. ಸ್ವಜನವತ್ ಗತ್ವ ತನ್ನವರೆಂದು ತಿಳಿದು ಅವರ ಸಮೀಪಕ್ಕೆ ಹೋಗಿ, ಪುತ್ರೇಶು ಯಾರ ಸಮೀಪಕ್ಕೆ ಹೋಗ್ತಾ ಇದ್ದ? ಮಕ್ಕಳಲ್ಲಿ, ಅಗ್ನಿಷು, ಅಗ್ನಿ ಅಂತ ಹೇಳಿದ್ರೆ ಅಗ್ನಿಯನ್ನು ಇಟ್ಟುಕೊಂಡವರು ಅಗ್ನಿಹೋತ್ರಿಗಳು ಅಂತ ಕರೀತಾನೆ. ಕೆಲವೊಂದು ಸಮಾಜದಲ್ಲಿ ಯಾರು ಅಗ್ನಿಯನ್ನು ಉಪಾಸನೆಯನ್ನು ಮಾಡ್ತಾರೆಯೋ, ಪ್ರತಿನಿತ್ಯವೂ ಹಗಲು ಮತ್ತು ಸಾಯಂಕಾಲ ಅಗ್ನಿಗೆ ಉಪಾಸನೆಯನ್ನು ಮಾಡಿ ಆಹುತಿಯನ್ನು ಕೊಡ್ತಾರೆಯೋ ಅವರನ್ನು ಅಗ್ನಿಹೋತ್ರಿಗಳು. ಭಗವದ್ಗೀತೆಯಲ್ಲಿ ಬರ್ತದೆ, ಯಜ್ಞಾತ್ ಭವತಿ ಪರ್ಜನ್ಯ ಪರ್ಜನ್ಯಾದನ್ನ ಸಂಭವ ಅನ್ನಾತ್ ಭವತ್ ಭವಂತಿ ಭೂತಾನಿ ಯಜ್ಞ ಕರ್ಮ ಸಮುದ್ಭವ ಅಂತೇಳಿ. ಯಜ್ಞ ಸುಭಿಕ್ಷಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಸುಭಿಕ್ಷೆಗೋಸ್ಕರವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ ಅಗ್ನಿಹೋತ್ರಿಗಳನ್ನು ಕುರಿತು ದಾರೇಶು ಅವರ ಪತ್ನಿಯರಲ್ಲಿ, ಅವರ ಮಕ್ಕಳಲ್ಲಿ, ಹೀಗೆ ದಾರೇಶು ಅಂತ ಹೇಳಿದ್ರೆ ಪತ್ನಿ, ಯಜ್ಞಕ್ಕೇನಾದರೂ ಅಗತ್ಯ ಇರುವಂತಹ ವ್ಯವಸ್ಥೆಗೇನಾದರೂ ಅವಶ್ಯಕತೆ ಇದೆಯೇ, ಇವುಗಳನ್ನೆಲ್ಲ ಅದರ ತಾತ್ಪರ್ಯ ಮಕ್ಕಳಲ್ಲಿ, ಅಗ್ನಿಯನ್ನು ಇಟ್ಟವರಲ್ಲಿ, ಪತ್ನಿಯರಲ್ಲಿ, ಅವರ ಪತ್ನಿಯರಲ್ಲಿ, ಪ್ರೇಷ್ಯ ಶಿಷ್ಯ ಗಣೇಶು ಚ, ಹಾಗೆ ತನ್ನ ಪ್ರೀತಿಯ ಶಿಷ್ಯವೃಂದರಲ್ಲಿ ಹೀಗೆ ಕುಶಲಂ ಪರಿಪೃಚ್ಛತಿ, ಅವರ ಕ್ಷೇಮಾಚಾರವನ್ನು ವಿಚಾರಿಸುತ್ತಿದ್ದ. ಅವರ ಕುಶಲ ಕುಶಲಂ ಪರಿಪೃಚ್ಛತಿ, ಅವರ ಕ್ಷೇಮವನ್ನು, ಕುಶಲ ಸಮಾಚಾರವನ್ನು ಪರಿಪೃಚ್ಛತಿ ಕೇಳುತ್ತಾನೆ. ಅಹಂಕಾರದಿಂದ ಬೀಗುವುದಿಲ್ಲ. ಯುದ್ಧದಲ್ಲಿ ಗೆದ್ದು ಬಂದರೂ ಕೂಡ ಬರುವ ಸಮಯದಲ್ಲಿ ಕುಂಜರೇಣ ಅಂತಂದರೆ ಆನೆಯ ಮರಿಯ ಮೇಲೆ ಕುಳಿತು ಬರುವಾಗ, ರಥದ ಮೇಲೆ ಕುಳಿತು ಬರುವಾಗ ಬಂದ್ ಬರ್ ಬಂದು ನಿತ್ಯಂ ಪ್ರತಿ ಸಲವು, ಪ್ರತಿನಿತ್ಯವೂ ಅಥವಾ ಯಾವಾಗಲೂ ಪೌರಾನ್ ಪ್ರಜೆಗಳನ್ನು, ಅಷ್ಟೇ ಅಲ್ಲ ಸ್ವಜನವತ್ ಗತ್ವ ತನ್ನವರೆಂದು ತಿಳಿದು ಅವರ ಸಮೀಪಕ್ಕೆ ಹೋಗಿ, ಇಷ್ಟೇ ಅಲ್ಲ ಮಕ್ಕಳಲ್ಲಿ, ಅಗ್ನಿಯನ್ನು ಇಟ್ಟವರಲ್ಲಿ, ಹಾಗೆ ಅವರ ಪತ್ನಿಯರಲ್ಲಿ, ಹಾಗೆ ಶಿಷ್ಯ ಸಮೂಹಗಳಲ್ಲಿ, ಅವರ ಶಿಷ್ಯ ಸಮೂಹ ಸಮೂಹಗಳಲ್ಲಿ ಅವರ ಶಿಷ್ಯ ಪ್ರೀತಿಯ ಶಿಷ್ಯ ಸಮೂಹ ಶಿಷ್ಯ ವೃಂದ ವೃಂದದಲ್ಲಿ ಕುಶಲಂ ಪರಿಪೃಚ್ಛತಿ, ಕ್ಷೇಮವನ್ನು, ಕುಶಲತೆಯನ್ನು, ಆರೋಗ್ಯವನ್ನು ಪರಿಪೃಚ್ಛತಿ ಕೇಳುತ್ತಾನೆ. ಅಹಂಕಾರದಿಂದ ಬೀಗುವುದಿಲ್ಲ ಅನ್ನುವುದು ತಾತ್ಪರ್ಯ. ಹೀಗೆ ಅಷ್ಟೇ ಅಲ್ಲ, ಪುನಃ ರಾಮ ಕಹ ಅನ್ನುವುದ ಪ್ರಶ್ನೆಗೆ ಉತ್ತರ ಸ್ಮಿತಪೂರ್ವಾಭಿಭಾಷೀ ಚ ಧರ್ಮಂ ಸರ್ವಾತ್ಮನಾಶ್ರಿತಃ ಸಮ್ಯಗ್ ಯೋಕ್ತ ಶ್ರೇಯಸಾಂಚ ನ ವಿಗೃಹ್ಯ ಕಥಾರುಚಿ. ಪುನಃ ರಾಮ ಕಹ ಎನ್ನುವ ಪ್ರಶ್ನೆಗೆ ಉತ್ತರ, ಸ್ಮಿತಪೂರ್ವಾಭಿಭಾಷಿ, ಸ್ಮಿತ ಪೂರ್ವಾಭಿಭಾಷಿ. ಪುನಃ ರಾಮ ಕಹ ಸರ್ವಾತ್ಮನ ಧರ್ಮಂ ಧರ್ಮಂ ಸರ್ವಾತ್ಮನಾಶ್ರಿತಃ ಧರ್ಮಂ ಸರ್ವಾತ್ಮನಾಶ್ರಿತಃ. ಪುನಃ ರಾಮಃ ಕಃ ಸಮ್ಯಗ್ ಯೋಕ್ತ. ಪುನಃ ರಾಮಃ ಕಃ ಶ್ರೇಯಸಾಂ ಸಮ್ಯಗ್ ಯೋಕ್ತ. ನ ವಿಗೃಹ್ಯ ಕಥಾರುಚಿಃ ವಿಗೃಹ್ಯ ನ ಕಥಾರುಚಿಃ ವಿಗೃಹ್ಯ ನ ಕಥಾರುಚಿಃ ಎನ್ನುವುದು ತಾತ್ಪರ್ಯ. ಸ್ಮಿತ ಪೂರ್ವಾಭಿಭಾಷಿ. ಸ್ಮಿತ ಪೂರ್ವಾಭಿಭಾಷಿ ಅಂತ ಹೇಳಿದ್ರೆ ಮುಗುಳು ನಗೆಯನ್ನು ಬೀರುತ್ತಾ ಅಗತ್ಯ ಇರುವಷ್ಟೇ ಮಾತನಾಡುವವನು. ಯಾವುದ ಯಾವ ಸಂದರ್ಭದಲ್ಲಿ ಎಷ್ಟು ಅಗತ್ಯ ಇದೆಯೋ ಯೋಚಿಸಿ ಮಾತನಾಡುವವನು. ಮುಗುಳು ನಗೆಯನ್ನು ಬೀರುತ್ತಾ ಪೂರ್ವ ಅಭಿಭಾಷಿ. ಪೂರ್ವಾಭಿಭಾಷಿ ಅಂತ ಹೇಳಿದ್ರೆ ಅಗತ್ಯ ಇರುವಷ್ಟು ಅಥವಾ ಮಿತವಾದ ಮಾತುಗಳನ್ನು ಆಡುವವನು. ಮುಗುಳು ನಗೆಯನ್ನು ಬೀರುತ್ತಾ ಮಿತವಾದ ಮಾತುಗಳನ್ನು ಆಡುವವನು. ಧರ್ಮಂ ಸರ್ವಾತ್ಮನಾಶ್ರಿತಃ. ಪುನಃ ರಾಮ ಕಹ ಅಂತ ಕೇಳಿದ್ರೆ ಧರ್ಮಂ ಸರ್ವಾತ್ಮನಾಶ್ರಿತಃ. ಆತ್ಮನ ಅಂತ ಹೇಳಿದ್ರೆ ತನ್ನ ಶರೀರದಲ್ಲಿ, ಧರ್ಮ ಅಂತ ಹೇಳಿದ್ರೆ ಒಳಿತು, ಒಳ್ಳೆಯ ವಿಚಾರಗಳು, ಒಳ್ಳೆಯ ಚಿಂತನೆಗಳು. ಕಾಯ ಕಾಯೇನ ವಾಚ ಮನಸ, ಕಾಯೇನ ವಾಚ ಮನಸ, ಶಾರೀರಿಕವಾಗಿ ಮಾತಿನ ಮೂಲಕ ಮನಸ್ಸಿನ ಮೂಲಕ ಒಳ್ಳೆಯ ಗುಣಗಳನ್ನು ತನ್ನ ಶರೀ ತನ್ನಲ್ಲಿ ಅಳವಡಿಸಿಕೊಂಡವನು. ಸಹ ಕಹ ಸಹ ರಾಮ, ಒಳ್ಳೆಯದನ್ನೇ ತನ್ನ ಶರೀರದಲ್ಲಿ ಅಳವಡಿಸಿಕೊಂಡವನು. ಧರ್ಮಂ ಸರ್ವಾತ್ಮನಾಶ್ರಿತಃ ಸಮ್ಯಗ್ ಯೋಕ್ತ. ಪುನಃ ರಾಮ ಕಹ ಅಂತ ಕೇಳಿದ್ರೆ ಶ್ರೇಯಸಾಂ ಸಮ್ಯಗ್ ಯೋಕ್ತ. ಶ್ರೇಯಸಾಂ ಸಮ್ಯಗ್ ಯೋಕ್ತ ಅಂತ ಹೇಳಿದ್ರೆ ಬಂದಂತಹ ಕೀರ್ತಿ ಏನಾದರೂ ತನಗೆ ಯಶಸ್ಸು ಕೀರ್ತಿ ಅನ್ನುವುದು ಸಿಗುತ್ತು ಅಂತ ಹೇಳಾದರೆ ಇದು ನನ್ನದಲ್ಲ, ಇದು ಪ್ರಜೆಗಳಿದ್ದು, ಈ ಯಶಸ್ಸು ಪ್ರಜೆಗಳಿಗೆ ಸೇರಿದ್ದು ಎನ್ನುವ ದೊಡ್ಡ ವಿಶಾಲವಾದ ಗುಣವನ್ನು ಅಳವಡಿಸಿಕೊಂಡಂಥವನು. ಕೆಲವರು ಹಾಗೆ ಒಳ್ಳೆಯದಾಯಿತು, ಯಶಸ್ಸು ಬಂತು, ಇದು ತನ್ನ ಕಾರ್ಯ ಅಂತ ಹೇಳ್ಕೊಳ್ತಾರೆ. ಕೆಟ್ಟ ಕಾರ್ಯ ಅಂತ ಆದರೆ ಅಯ ಅಯಶಸ್ಸು ಅನ್ನೋದು ಸಿಕ್ಕರೆ, ಯಶಸ್ಸಿನಲ್ಲಿ ಅಸಫಲತೆ ಅನ್ನುವುದು ಪ್ರಾಪ್ತಿ ಆದರೆ ಇದು ನಾನು ಮುಂದಾಗಿದ್ದಲ್ಲ, ಅವನು ಹೇಳಿದ್ರಿಂದ ನಾನು ಮುಂದಾಗಿದ್ದೆ ಅಂತ ಹೇಳ್ತಾರೆ. ಅಂಥ ಗುಣ ರಾಮನದಲ್ಲ. ಯಾವುದು ಗುಣ ಅಂತ ಹೇಳಿದ್ರೆ ಈ ಯಶಸ್ಸನ್ನು ಅಥವಾ ಶ್ರೇಯಸ್ಸನ್ನು ಯಾರಿಗೆ ಕೊಡಬೇಕಿತ್ತೋ ಅವರನ್ನು ಗುರುತಿಸಿ ಕೊಡ್ತಾ ಇದ್ದ ಅಂತ. ಸಮ್ಯಗ್ ಯೋಕ್ತ, ಅವರಿಗೆ ಹಂಚುತ್ತಾ ಇದ್ದ. ಶ್ರೇಯಸ್ಸನ್ನು ಸಮನಾಗಿ ಹಂಚುವವನು, ಯಾರಿ ಯಾರಿಗೆ ಯಶಸ್ಸು ಸಿಕ್ಕಿದೆಯೋ ಅವರಿಗೆ ನೀಡುವವನು.
ಅಷ್ಟೇ ಅಲ್ಲ, ನ ವಿಗೃಹ್ಯ ಕಥಾರುಚಿ, ಡಿವೈಡ್ ಅಂಡ್ ರೂಲ್ ಪಾಲಿಸಿ ಅಂತ ಏನು ಕರಿತೇವೆ, ಬ್ರಿಟಿಷರು ಮಾಡಿದ್ದು ಒಡೆದು ಆಳುವ ನೀತಿ. ಒಬ್ಬ ರಾಜನಿಗೆ, ರಾಜಕಾರಣಿಗಳಿಗೆ ಇಂದಿನ ಕಲಿಯುಗದಲ್ಲಿ ಇದು ಬಹಳ ಇಷ್ಟ. ಆದರೆ ಇವನು ಹಾಗಿರಲಿಲ್ಲ ಅಂತ ಎಲ್ಲರನ್ನು ಸಮಚಿತ್ತದಿಂದ ಕಾಣ್ತಾ ಇದ್ದ. ಜಗಳವನ್ನು ಹಚ್ಚಾಕುವಂಥದ್ದು, ಬೇರೆಯವರ ಬೇರೆ ಇಬ್ಬರ ಜಗಳವನ್ನು ನೋಡಿ ಆನಂದಿಸುವಂಥದ್ದು, ಇಂಥ ಗುಣಗಳಿರಲಿಲ್ಲ. ನ ವಿಗೃಹ್ಯ ಕಥಾರುಚಿ, ಅರುಚಿ ಅಂತ ಅರ್ಥ. ಕಥಾ ಅರುಚಿ, ಕಥಾರುಚಿ, ಬೇರ್ಪಡಿಸುವ ಅಥವಾ ಜಗಳವನ್ನು ಉಂಟು ಮಾಡುವಂತಹ ವಿಚಾರಗಳಲ್ಲಿ ಅನಾಸಕ್ತನೂ ಆಗಿರುವ, ಇಷ್ಟು ಅರ್ಥ ಅದಕ್ಕೆ. ಅನಾಸಕ್ತನೂ ಆಗಿರುವ ಸಹಕಃ ಸಹರಾಮ. ಸ್ಮಿತಪೂರ್ವಾಭಿಭಾಷಿ ಅಂತ ಹೇಳಿದ್ರೆ ಅಗತ್ಯ ಇರುವಷ್ಟೇ ಮುಗುಳು ನಗೆಯನ್ನು ಬೀರುತ್ತಾ ಮಾತನಾಡುವವನು. ಸರ್ವಾತ್ಮನ ಧರ್ಮಂ ಧರ್ಮಂ ಸರ್ವಾತ್ಮನಾಶ್ರಿತ, ಒಳ್ಳೆಯ ಗುಣಗಳನ್ನು ತನ್ನ ಶರೀರದಲ್ಲಿ ಅಳವಡಿಸಿಕೊಂಡವನೂ ಆದ. ಸಮ್ಯಗ್ ಯೋಕ್ತ ಶ್ರೇಯಸಾಂ, ಶ್ರೇಯಸ್ಸನ್ನು ಅಥವಾ ಕೀರ್ತಿಯನ್ನು ಸಮ್ಯಗ್ ಯೋಕ್ತ ಸರಿಯಾಗಿ ಹಂಚುವವನೂ ಆಗಿರುವ, ಹಂಚುವವನೂ ಆಗಿರುವ, ನೀಡುವವನೂ ಆಗಿರುವ. ಅಷ್ಟೇ ಅಲ್ಲ, ನ ವಿಗೃಹ್ಯ ಕಥಾರುಚಿ, ಪರಸ್ಪರ ಜಗಳವನ್ನು ಉಂಟು ಮಾಡುವಂತಹ ಸಂಭಾಷಣೆಯಲ್ಲಿ ಅನಾಸಕ್ತನೂ ಆಗಿರುವ ಸಹಕಃ ಸಹ ರಾಮ ಇತಿ ಜನಾಃ ಕಥಯಂತಿ, ಜನರು ಹೇಳ್ತಾರೆ ಅಂತ ಹೇಳ್ತಾ ಇದ್ದಾನೆ. ಪುನಃ ರಾಮ ಕಹ ಎನ್ನುವ ಪ್ರಶ್ನೆಗೆ ಬಂದಂಥ ಉತ್ತರ, ರಾಮೋ ಲೋಕಾಭಿರಾಮ, ರಾಮೋ ಲೋಕಾಭಿರಾಮೋಯಂ ಶೌರ್ಯ ವೀರ್ಯ ಪರಾಕ್ರಮೈ ಪ್ರಜಾಪಾಲನ ಸಂಯುಕ್ತೋ ನ ರಾಗೋಪಹತೇಂದ್ರಿಯ. ಪುನಃ ರಾಮ ಕಹ ಅನ್ನುವ ಪ್ರಶ್ನೆಗೆ ರಾಮ ಲೋಕಾಭಿರಾಮ, ಅಭಿರಾಮೋ ಪ್ಲಸ್ ಅಯಂ, ಆ ಎಸ್ ಇದ್ದಲ್ಲಿ ಅ ಬರೀಬೇಕು. ರಾಮೋ ಪ್ಲಸ್ ಅಯಂ ರಾಮೋಯಂ, ವಿಸರ್ಗ ಸಂಧಿ, ಪೂರ್ವರೂಪ ಸಂಧಿಯಾಗಿದೆ. ರಾಮೋ ಪ್ಲಸ್ ಅಯಂ ರಾಮೋಯಂ. ಶೌರ್ಯ ವೀರ್ಯ ಪರಾಕ್ರಮೈ, ಶೌರ್ಯಂಚ ವೀರ್ಯಂಚ ಶೌರ್ಯಂ ಶೌರ್ಯಂಚ ವೀರ್ಯಂಚ ಪರಾಕ್ರಮಂಚ ತೈಹಿ, ಶೌರ್ಯ ವೀರ್ಯ ಪರಾಕ್ರಮೈಹಿ.
ಪ್ರಜಾಪಾಲನ ಸಂಯುಕ್ತ ನ ರಾಗೋಪಹತೇಂದ್ರಿಯ. ಪುನಃ ರಾಮ ಕಹ ಅನ್ನೋದಕ್ಕೆ ಅಯಂ ರಾಮ, ಅಯಂ ರಾಮ ಲೋಕಾಭಿರಾಮ. ನಿಮ್ಮ ಹದಿನಾಲ್ಕನೇ ಪೇಜಲ್ಲಿ ಇದೆ ಅದರ ಅನ್ವಯ, ಅದನ್ನು ನೋಡ್ಕೊಳ್ಳಿ. ಅಯಂ ರಾಮ ಲೋಕಾಭಿರಾಮ. ಅಭಿರಾಮ ಅಂತ ಹೇಳಿದ್ರೆ ಆನಂದವನ್ನು ನೀಡುವವನು, ಆನಂದದಾಯಕನು. ಲೋಕಕ್ಕೆ, ಲೋಕ ಅಂತ ಹೇಳಿದ್ರೆ ಪ್ರಜೆಗಳು ಅಂತ ಅರ್ಥ. ಅಯಂ ರಾಮ ಲೋಕಾಭಿರಾಮ, ಲೋಕಕ್ಕೆ ಆನಂದ ನೀಡುವವನು ಆಗಿದ್ದಾನೆ. ಅಂದರೆ ಪ್ರಜೆಗಳಿಗೆ ಆನಂದವನ್ನು ನೀಡುವವನಾಗಿದ್ದಾನೆ, ಕಷ್ಟಗಳನ್ನು ಪರಿಹರಿಸುವವನು, ಸುಖವನ್ನು ಹಂಚುವವನು ಸಹ ರಾಮ. ಅಷ್ಟೇ ಅಲ್ಲ, ಕೇನ ಲೋಕಾಭಿರಾಮ, ಯಾವುದರಿಂದ ಲೋಕಾಭಿರಾಮನು ಅಂತ ಕೇಳಿದ್ರೆ ಶೌರ್ಯ ವೀರ್ಯ ಪರಾಕ್ರಮೈ, ತನ್ನ ಶೂರಗುಣದಿಂದ, ಶೂರತ್ವದಿಂದ, ತನ್ನ ವೀರ್ಯ ಅಂತಂದರೆ ಶಕ್ತಿ, ಪರಾಕ್ರಮ ಅಂತಂದರೆ ಹೋರಾಟದ ಮನೋಭಾವ. ತಾತ್ಪರ್ಯ ಇಷ್ಟೇ, ಶೌರ್ಯ ವೀರ್ಯ ಪರಾಕ್ರಮಗಳಿಂದ, ಶೌರ್ಯ ವೀರ್ಯ ಪರಾಕ್ರಮಗಳಿಂದ ಲೋಕಾಭಿರಾಮ, ಲೋಕಕ್ಕೆ ಆನಂದವನ್ನು ನೀಡುವವನು ಆಗಿದ್ದಾನೆ. ಯಾರು? ಅಯಂ ರಾಮ. ಅಯಂ ಅಂತಂದರೆ ಇವನು, ಈ ರಾಮನು ಶೌರ್ಯ ವೀರ್ಯ ಪರಾಕ್ರಮಗಳಿಂದ ಲೋಕಕ್ಕೆ ಆನಂದವನ್ನು ನೀಡುವವನಾಗಿದ್ದಾನೆ. ಅಷ್ಟೇ ಅಲ್ಲ, ಪ್ರಜಾಪಾಲನ ಸಂಯುಕ್ತ ನ ರಾಗೋಪಹತೇಂದ್ರಿಯ. ರಾಗ ರಾಗೋಪಹತ ಇಂದ್ರಿಯ ಪ್ರಜಾಪಾಲನ ಸಂಯುಕ್ತ, ಪ್ರಜೆಗಳನ್ನು ಪಾಲನೆಯನ್ನು ಮಾಡುವುದರಲ್ಲಿ ನಿರ ನಿರತನಾಗಿದ್ದಾನೆ. ಪ್ರಜೆಗಳ ಕೆಲಸವೇ, ಪ್ರಜೆಗಳ ಸುಖವೇ ತನ್ನ ಕೆಲಸ ಅನ್ನೋದನ್ನು ಅರಿತಿದ್ದಾನೆ. ಯಾವ ಗುಣದ ಮೂಲಕ ಅಂತ ಕೇಳಿದ್ರೆ ರಾಗೋಪ ಹತೇಂದ್ರಿಯ ನ ರಾಗೋಪ ಹತೇಂದ್ರಿಯ, ಇವರು ನನ್ನವನು, ಅವರು ಬೇರೆಯವನು ಎನ್ನುವ ಮನೋಭಾವವನ್ನು ದೂರ ಇಟ್ಟಿದ್ದಾನೆ. ಅಯಂ ನಿಜ ಪರೋವೇತ್ತಿ ಲಘುನ ಗಣಚೇತಸಾಂ ಉದಾರಚರಿತಾನಾಂತು ವಸುಧೈವ ಕುಟುಂಬಕಂ. ವಿಶಾಲ ಮನೋಭಾವವುಳ್ಳವನು ವಸುಧಾ ಭೂಮಿಯೇ ನನ್ನ ಮನೆ, ನನ್ನ ಕುಟುಂಬ ಅಂತ ತಿಳಿತಾನೆ. ಅಂತಹ ಗುಣವನ್ನು ರಾಮ ಹೊಂದಿದ್ದ. ಅಂದರೆ ರಾಗ ಅಂತಂದರೆ ಪ್ರೀತಿ. ನ ರಾಗೋಪಹತೇಂದ್ರಿಯ ಉಪಹತಃ ಇಂದ್ರಿಯ.
ಪ್ರಜೆಗಳನ್ನು ಪಾಲನೆಯನ್ನು ಮಾಡುವುದರಲ್ಲಿ ನಿರತನಾಗಿದ್ದಾನೆ. ಯಾವ ರೀತಿಯಲ್ಲಿ ಅಂತ ಕೇಳಿದ್ರೆ, ರಾಗೇಣ ಉಪಹತಾನಿ ಇಂದ್ರಿಯಾಣಿ ಯಸ್ಯ ಸಹ, ರಾಗೇಣ ಉಪಹತಾನಿ ಇಂದ್ರಿಯಾಣಿ ಯಸ್ಯ ಸಹ. ಅತ್ಯಂತ ಎಲ್ಲರನ್ನೂ ಕೂಡ ಸಮಚಿತ್ತದಿಂದ ಕಾಣುತ್ತಾ, ಇವರು ನನ್ನವನು ಇವನು ಬೇರೆಯವನು ಎನ್ನುವ ಮನೋಭಾವವನ್ನು ಬಿಟ್ಟು ಎಲ್ಲರನ್ನೂ ಕೂಡ ಸಮಚಿತ್ತದಿಂದ ಸಮಾನವಾದಂತಹ ಪ್ರೀತಿಯಿಂದ ಕಾಣುತ್ತಾ ಪ್ರಜಾಪಾಲನೆಯಲ್ಲಿ ನಿರತನಾಗಿರುವವನು ಆದ. ಸಹ ಕಹ ಸಹ ರಾಮ. ಮತ್ತೊಮ್ಮೆ ಹೇಳ್ತೇನೆ ನೋಡಿ. ಅಯಂ ರಾಮ, ಈ ರಾಮನು ಶೌರ್ಯವೀರ್ಯ ಪರಾಕ್ರಮೈ, ಶೌರ್ಯವೀರ್ಯ ಪರಾಕ್ರಮ ಗುಣಗಳಿಂದ ಲೋಕಾಭಿರಾಮ, ಲೋಕಕ್ಕೆ ಆನಂದವನ್ನು ನೀಡುವವನು ಆಗಿದ್ದಾನೆ. ಅಷ್ಟೇ ಅಲ್ಲ, ರಾಗೋಪಹತೇಂದ್ರಿಯ, ರಾಗೋಪ ಅಥವಾ ಪ್ರಜಾಪಾಲನ ಸಂಯುಕ್ತ ನ ರಾಗೋಪ ಹತೇಂದ್ರಿಯ, ಪ್ರಜಾಪಾಲನೆಯಲ್ಲಿ ನಿರತನಾಗಿರುವವನೂ ಆಗಿದ್ದಾನೆ. ನ ರಾಗೋಪ ಹತೇಂದ್ರಿಯ, ಎಲ್ಲರನ್ನೂ ಕೂಡ ಸಮಚಿತ್ತದಿಂದ ಕಾಣುವವನು ಆಗಿದ್ದಾನೆ. ಸಮಚಿತ್ತದಿಂದ ಕಾಣುತ್ತಾ ಪ್ರಜಾಪಾಲನೆಯಲ್ಲಿ ನಿರತನಾಗಿದ್ದಾನೆ. ಸಹ ಕಹ ಸಹ ರಾಮ. ಪುನಃ ರಾಮ ಕಹ, ಕೊನೆಯ ಶ್ಲೋಕ. ರಾಮೋ ವಿಗ್ರಹವಾನ್ ಧರ್ಮ ಸಾಧು ಸತ್ಯಪರಾಕ್ರಮ ರಾಜಾ ಸರ್ವಸ್ಯ ಲೋಕಸ್ಯ ದೇವಾನಾಮಿವ ವಾಸವಃ. ಪುನಃ ರಾಮ ಕಹ ಎನ್ನುವ ಪ್ರಶ್ನೆಗೆ ಇಲ್ಲಿ ಬಂದಂತಹ ಉತ್ತರ ಇದು ಅತ್ಯಂತ ಇಂಪಾರ್ಟೆಂಟು ಪರೀಕ್ಷಾ ದೃಷ್ಟಿಯಿಂದ. ರಾಮನ ಆದರ್ಶ ಗುಣಗಳನ್ನು ವಿವರಿಸಿ ಅಂತ ಕೇಳಿದ್ರೆ ಹದಿನೈದನೇ ಶ್ಲೋಕದ ಮೊದಲನೇ ಸಾಲುಗಳನ್ನು ಬರೀಲೇಬೇಕು. ಹದಿನೈದು ಶ್ಲೋಕದ ತಾತ್ಪರ್ಯವನ್ನು ಕೊನೆಯ ವಿವರಣೆಯಲ್ಲಿ ಬರೀಬೇಕಾಗ್ತದೆ. ಏನು ಹೇಳಿದ್ದಾನೆ ಅಂತ ಹೇಳಿದ್ರೆ, ರಾಮೋ ವಿಗ್ರಹವಾನ್ ಧರ್ಮ. ಪುನಃ ರಾಮ ಕಹ ಅಂತ ಹೇಳಿದ್ರೆ ರಾಮ ವಿಗ್ರಹವಾನ್ ಧರ್ಮ. ಪುನಃ ರಾಮ ಕಹ ಸಾಧು. ಪುನಃ ರಾಮ ಕಹ ಸತ್ಯ ಪರಾಕ್ರಮ. ಪುನಃ ರಾಮ ಕಹ ರಾಜಾ ಸರ್ವಸ್ಯ ಲೋಕಸ್ಯ ದೇವಾನಾಮಿವ ವಾಸವಃ. ರಾಮೋ ವಿಗ್ರಹವಾನ್ ಧರ್ಮ. ಇದನ್ನು ಶ್ಲೋಕ ಸಂಸ್ಕೃತದಲ್ಲಿ ಮೊದಲನೇ ಸಾಲುಗಳನ್ನು ಬರೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ರಾಮನ ಆದರ್ಶ ಗುಣಗಳು ಎನ್ನುವ ವಿವರಣೆಯಲ್ಲಿ ರಾಮ ವಿಗ್ರಹವಾನ್ ಧರ್ಮ. ವಿಗ್ರಹ ಅಂತಂದರೆ ಪುತ್ಥಳಿ, ಮೂರ್ತಿ ಅಂತ ಅರ್ಥ. ದೇವಸ್ಥಾನದಲ್ಲಿರುವ ಮೂರ್ತಿಗಳಿಗೆ ವಿಗ್ರಹ ಅಂತ ಕರೀತಾರೆ.
ವಿಗ್ರಹವಾನ ಧರ್ಮ ಅಂತ ಹೇಳಿದ್ರೆ ಧರ್ಮವು ಜೀವಂತವಾದಂತಹ ರಾಮನ ಮೂ ರಾಮನೆಂಬ ಮೂರ್ತಿಯ ರೂಪದಲ್ಲಿ ಅವತರಿಸಿದೆ. ಧರ್ಮ ಜೀವವನ್ನು ತಳೆದರೆ ಯಾವ ರೂಪವನ್ನು ಹೊಂದುತ್ತದೆ ಅಂತ ಹೇಳಿದ್ರೆ ರಾಮನ ರೂಪ ರಾಮರೂಪವನ್ನು ಹೊಂದುತ್ತದೆ, ರಾಮನೆಂಬ ವಿಗ್ರಹವನ್ನು ಹೊಂದುತ್ತದೆ, ವಿಗ್ರಹ ರೂಪವನ್ನು, ಮೂರ್ತಿಯ ರೂಪವನ್ನು ಹೊಂದುತ್ತದೆ ಅನ್ನುವುದನ್ನು ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಲ್ಲಿ ಬರೆದಿದ್ದಾರೆ. ಏನು ಹೇಳ್ತಾ ಇದ್ದೀನಿ ಇಲ್ಲಿ? ರಾಮೋ ವಿಗ್ರಹವಾನ್ ಧರ್ಮ. ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳಿದ್ರೆ ಧರ್ಮವು ಮೂರ್ತಿ ರಾಮನೆಂಬ ಮೂರ್ತಿಯ ರೂಪದಲ್ಲಿ ಅವತರಿಸಿದೆ. ಅಷ್ಟೇ ಅಲ್ಲ, ಧರ್ಮವು ಮೂರ್ತಿ ರೂಪದಲ್ಲಿ ಅವತರಿಸಿದೆ. ಸಾಧು, ರಾಮನೆಂದರೆ ಸಜ್ಜನನು. ಪುನಃ ರಾಮಕಃ ಸಾಧು ಸತ್ಯ ಪರಾಕ್ರಮ, ಸತ್ಯವಂತನು, ಪರಾಕ್ರಮಿಯು. ಸತ್ಯ ಪರಾಕ್ರಮ ಅಂತ ಹೇಳಿದ್ರೆ ಸತ್ಯನು ಸತ್ ಪರಾಕ್ರಮ ಪರಾಕ್ರಮಿಯು. ಪುನಃ ರಾಮ ಕಹ ಅಂತ ಕೇಳಿದ್ರೆ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಮಿವ ವಾಸವ. ವಾಸವ ಅಂತ ಹೇಳಿದ್ರೆ ದೇವೇಂದ್ರ ಅಂತ ಅರ್ಥ, ಇಂದ್ರ ಅಂತ ಅರ್ಥ. ದೇವಾನಾಮಿವ ವಾಸವ. ಯಥಾ ದೇವಾನಾಂ ವಾಸವ ಇವ ಸರ್ವಸ್ಯ ಲೋಕಸ್ಯ ರಾಜ ರಾಮ. ಹೇಗೆ ದೇವತೆಗಳಿಗೆ ರಾಜನು ಇಂದ್ರನು, ದೇವಾನಾಂ ವಾಸವಃ ರಾಜ ಇವ, ದೇವಾನಾಂ ಇವ ವಾಸವಃ, ದೇವತೆಗಳಿಗೆ ಇಂದ್ರನು ಹೇಗೆ ರಾಜನೋ ಹಾಗೆ ಸರ್ವಸ್ಯ ಲೋಕಸ್ಯ ರಾಜ ರಾಮ, ಎಲ್ಲ ಲೋಕಗಳಿಗೂ ರಾಜನು ರಾಮನಾಗಿದ್ದಾನೆ. ಎಲ್ಲ ಲೋಕ ಅಂತಂದರೆ ಎಲ್ಲ ಪ್ರಜೆಗಳು ಅಂತ, ಎಲ್ಲ ಪ್ರಜೆಗಳಿಗೂ ಕೂಡ ಅಥವಾ ಎಲ್ಲ ಲೋಕಗಳಿಗೂ ಕೂಡ ರಾಜನು ರಾಮನು. ಹೀಗೆ ಈ ರೀತಿಯಾಗಿ ಹದಿನೈದು ಶ್ಲೋಕದಲ್ಲಿ ಇದರ ವಿವರಣೆಯನ್ನು ಮಾಡಿದ್ದಾನೆ. ಮತ್ತೊಮ್ಮೆ ಹೇಳ್ತೇನೆ ನೋಡಿ. ಧರ್ಮವು ರಾಮೋ ವಿಗ್ರಹವಾನ್ ಧರ್ಮ, ಧರ್ಮವು ವಿಗ್ರಹ ರೂಪದಲ್ಲಿ ಅವತರಿಸಿದೆ, ರಾಮನೆಂಬ ವಿಗ್ರ ರಾಮನೆಂಬ ಮೂರ್ತಿಯ ರೂಪದಲ್ಲಿ ಅವತರಿಸಿದೆ. ರಾಮನು ಸಾಧುವು ಅಥವಾ ಸಜ್ಜನನು, ಹಾಗೆ ಸತ್ಯವಂತನು, ಹಾಗೆ ಪರಾಕ್ರಮಿಯು. ಹೇಗೆ ದೇವತೆಗಳಿಗೆ ರಾಜ ಇಂದ್ರನೋ ಅಂತೆಯೇ ಹೇಗೆ ದೇವತೆಗಳಿಗೆ ರಾಜನು ಇಂದ್ರನೋ, ಅಂತೆಯೇ ಎಲ್ಲ ಲೋಕಗಳಿಗೂ ರಾಜ ರಾಮನು. ಹೀಗೆ ರಾಮನ ಆದರ್ಶ ಗುಣವನ್ನು ಹದಿನೈದು ಶ್ಲೋಕದಲ್ಲಿ ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಇಲ್ಲಿಗೆ ಮೊದಲನೇ ಪಾಠ ಮುಗೀತಾ ಇದೆ. ರಾಮ ರಾಮಸ್ಯ ಆದರ್ಶ ಅಥವಾ ಆದರ್ಶ ಗುಣ, ಬಹುವಚನ ಕೊಟ್ಟಿದ್ದಾರೆ, ಆದರ್ಶ ಗುಣಗಳು ಅಂತ. ಹೀಗೆ ಇನ್ನೂ ಹೆಚ್ಚಿನ ವಿವರಣೆಯನ್ನು, ಪ್ರಶ್ನೋತ್ತರಗಳನ್ನು ಮುಂದಿನ ಅವಧಿಯಲ್ಲಿ ನೋಡೋಣ. ಧನ್ಯವಾದ.